ಫಸ್ಟ್ ಸರ್ಕಲ್ ಸೊಸೈಟಿ ಸಹಯೋಗದಲ್ಲಿ ಜನವರಿ 19ರಿಂದ 21ರವರೆಗೆ ಬೆಂಗಳೂರಿನ ಅರಮನೆ ಮೈದಾನದ ಗಾಯತ್ರಿ ಗ್ರ್ಯಾಂಡ್ ಪೆವಿಲಿಯನ್ನಲ್ಲಿ ಉದ್ಯಮಿ ಒಕ್ಕಲಿಗ ಸಮಾವೇಶ ನಡೆಯಲಿದೆ ಎಂದು ಸರ್ಕಲ್ನ ರಾಜಕೀಯ ವಿಭಾಗ ಮುಖ್ಯಸ್ಥೆ ಡಾ ಸೌಮ್ಯ ರಮೇಶ್ ಹೇಳಿದರು. ಜನವರಿ 19ರಂದು ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷ ನಿರ್ಮಲಾನಂದನಾಥ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಸಮಾವೇಶ ಉದ್ಘಾಟಿಸುವರು. ಒಕ್ಕಲಿಗ ಸಂಸ್ಕೃತಿಯ ಪರಿಚಯದ ಅಂಗವಾಗಿ ದೇವಿ ಮಹಾತ್ಮೆ ಎಂಬ ಮೂಡಲಪಾಯ ಯಕ್ಷಗಾನ ಪ್ರದರ್ಶನವಿರಲಿದೆ. ಜನವರಿ 21ರಂದು ಸಂಜೆ ಸಮಾರೋಪ ಸಮಾರಂಭದಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಡಾ ಸಿಎನ್ ಅಶ್ವತ್ಥನಾರಾಯಣ ಪ್ರಧಾನ ಭಾಷಣ ಮಾಡುವರು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ನಮ್ಮಲ್ಲೇನೆ ಫಸ್ಟ್ ನಮ್ಮ ಜನಾಂಗಕ್ಕೆ ಒಂದು ಸಹಾಯ ಆಗಲಿ. ಈಗ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಇವರು ಮ್ಯಾನುಫ್ಯಾಕ್ಚರಿಂಗ್ನಲ್ಲಿದ್ದಾರೆ, ಹಾಸ್ಪಿಟಾಲಿಟಿನಲ್ಲಿದ್ದಾರೆ, ಅಥವಾ ಇವರು ಹಾಸ್ಪಿಟಲ್ ಇಟ್ಟಿದ್ದಾರೆ, ಅಥವಾ ಫುಡ್ ವರ್ಟಿಕಲ್ ಇರ್ಬೋದು, ಆಮೇಲಿಂದ ಸಿರಿ ದವಸ ಧಾನ್ಯ, agriculture, agri sector, about 10 sectors ಇದೆ. ಆ ಸೆಕ್ಟರ್ನಲ್ಲಿ ಅದು ಎಕ್ಸ್ಪೋ ನಡೀತಾ ಇದೆ. ಅದರಲ್ಲಿ ಒಂದು ಎಕ್ಸ್ಪೋ ಚೇರ್ಮನ್, ಒಂದು ಸೆಕ್ಟರ್ಗೆ ನಾನು chairman, that is political sector ಅಂತೇಳಿ. ಅಂದರೆ ಯುವ ರಾಜಕಾರಣಿಗಳು ಯಾರು ಮುಂದೆ ಬರಬೇಕಂತ ಇದ್ದಾರೆ ಅವರಿಗೆ ಅಂತ ಅಂದ್ಬಿಟ್ಟು ಒಂದು ಪ್ಯಾನೆಲ್ ಡಿಸ್ಕಷನ್ ಇಟ್ಟಿದ್ದೀವಿ. That is below 50 years ಅಂತ. ಅವ್ರದ್ದು ಅಂದರೆ ಎಲ್ಲ ಪಾರ್ಟಿಯವರು, ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, JDS ಇಂದ ಎಲ್ಲರೂ ಯುವ ನಮ್ಮ ಕಮ್ಯುನಿಟಿಯಿಂದ ಯುವ ರಾಜಕಾರಣಿಗಳು, ಅವರಿಗೆ ಒಂದು ಪ್ಲ್ಯಾಟ್ಫಾರ್ಮು. ಅವರು ನಮ್ಮ ಕಮ್ಯುನಿಟಿಗೆ ಅಂದರೆ ನಮ್ಮ ಒಕ್ಕಲಿಗ ಸಮಾಜಕ್ಕೆ ಏನು ಅವರು ನಮಗೆ ಮಾಡಬಲ್ಲರು, ನಾವೇನು ಎಕ್ಸ್ಪೆಕ್ಟ್ ಮಾಡಬೇಕು ಅವರು ಅಂದರೆ ಇನ್ ಕಾನ್ಸ್ಟಿಟ್ಯೂಷನಲ್ಲೇನೆ ಆ ಒಂದು ಫ್ರೇಮ್ ವರ್ಕ್ನಲ್ಲಿ ಅವರು ನಮಗೆ ಯಾವ ರೀತಿಯಲ್ಲಿ ನಮ್ಮ ಸಮಾಜಕ್ಕೆ ಸಹಾಯ ಮಾಡಬಲ್ಲರು ಅಂತ ಅಂದ್ಬಿಟ್ಟು ಅದನ್ನು ಆ ಡಿಸ್ಕಷನ್ ಇದೆ. ಮತ್ತು ಹಾಗೆ ನಮ್ಮ ಉದ್ಯಮಿ ಒಕ್ಕಲಿಗ ಸಮಾವೇಶದ್ದು ನಮ್ಮ ಲಾಂಛನ.
ಆ್ಯಕ್ಚುಲಿ ಗಂಗರಸರ ಕಾಲದಿಂದ ನಮ್ಮ ಇದಕ್ಕೆ ನಮ್ಮ ವ್ಯವಸಾಯಕ್ಕೆ ತುಂಬ ಪ್ರಾಧಾನ್ಯತೆ ಅಲ್ಲಿಂದ ಬಂದಿದ್ದು. ನಮ್ಮ ಒಕ್ಕಲುತನ ಅನ್ನೋದು ಗಂಗರಸರ ಕಾಲದಿಂದ ಬಂದಿರೋದು. ಅದನ್ನೇ ಲಾಂಛನವಾಗಿ ಇಟ್ಕೊಂಡು ಇವತ್ತು ಅದನ್ನೇ ಥೀಮ್ ಇಟ್ಕೊಂಡು ಕೆಂಪೇಗೌಡರದ್ದು ಮತ್ತು ಇದು ಈ ಥರದ್ದೆಲ್ಲ ಥೀಮ್ ಎಲ್ಲ ಇಟ್ಕೊಂಡು ಅರಮನೆ ಗಾಯತ್ರಿ ವಿಹಾರ ಮೈದಾನದಲ್ಲಿ ನಾವು ಇದನ್ನು ಎಕ್ಸ್ಪೋನ ಅರೇಂಜ್ ಮಾಡಿದ್ದೀವಿ. ಈ ಎಕ್ಸ್ಪೋ ಫಸ್ಟ್ ಸರ್ಕಲ್ ಅಂತ ಒಂದು ನಾವು ಆರ್ಗನೈಸೇಷನ್ ಮಾಡ್ಕೊಂಡು ಲಾಸ್ಟ್ ಇದು ಒಂದು 2 ಮಂತ್ಸ್ ಬ್ಯಾಕ್ ಮಂಡ್ಯದಲ್ಲಿ ಉದ್ಯಮಿ ಇದನ್ನು ಜಾಬ್ ಫೇರ್ ಕೂಡ ಮಾಡಿದ್ವು. ಆ ಎಲ್ಲ ಜಿಲ್ಲೆಗಳಲ್ಲೂ ಈ ಗೌಡಾಸ್ ಕಮ್ಯುನಿಟೀಸ್ ಎಲ್ಲೆಲ್ಲಿದ್ದಾರೆ ಅಲ್ಲಿ ಜಾಬ್ ಫೇರ್ ಎಲ್ಲ ಮಾಡಿ ಇವತ್ತು ಇದು ಇದನ್ನು ಲಾಸ್ಟ್ ಇಯರು ಲಾಸ್ಟ್ ಡಿಸೆಂಬರಲ್ಲೂ ಕೂಡ ಒಂದು ಎಕ್ಸ್ಪೋ ಮಾಡಿದ್ವು. ಈ ಸಲ ಪ್ರತಿ ವರ್ಷವೂ ಇದನ್ನು ನಂಬ್ಕೊಂಡು ನಾವು ಎಲ್ಲ ವಿಂಗ್ಗಳಲ್ಲೂ ಅಂದರೆ ನಮ್ಮ ಒಟ್ಟು 14 15 ಇದಿದೆ. ಆಗ್ರೋ ಸೆಕ್ಟರ್ ಇರ್ಬೋದು, ಇದು ಮೆಡಿಕಲ್ ಫೀಲ್ಡು, ಆಮೇಲೆ ಎಜುಕೇಷನ್ ಫೀಲ್ಡು, ಈ ಥರ ಡೆವಲಪರ್ಸು, ಬಿಲ್ಡರ್ಸು ಯಾರ್ಯಾರು ಕಮ್ಯುನಿಟಿಲಿದ್ದಾರೆ ಅವರೆಲ್ಲರನ್ನೂ ಒಗ್ಗೂಡಿಸಿ ಮಾಡುವಂಥ ವ್ಯವಸ್ಥೆಗೆ ನಾವು ಇದನ್ನು ರೂಢಿಸ್ಕೊಂಡಿದ್ದೀವಿ. ಇಲ್ಲಿ ಏನಾಗಿದೆ ಅಂದರೆ, ಒಬ್ಬ ಹೊರ ರಾಜ್ಯಗಳಿಂದ ಬಂದಂಥ ಒಬ್ಬ ಮನುಷ್ಯ, ರಾಜಸ್ಥಾನ ಇರ್ಬೋದು, ಗುಜರಾತಿಂದ ಇರ್ಬೋದು, ಇಲ್ಲಿ ಕೆಲಸಕ್ಕೋಸ್ಕರ ಬರ್ತಾನೆ. ಅವನು ಒಂದು 10 ವರ್ಷಗಳಲ್ಲಿ ಅವನು ಅವನದೇ ಆದ ಬಿಸ್ನೆಸ್ನ ಡೆವಲಪ್ ಮಾಡ್ಕೊಳ್ತಾನೆ, ಅವನದೇ ಆದ ವ್ಯವಸ್ಥಿತವಾದ ಜೀವನ ರೂಪಿಸ್ಕೊತಾನೆ. ಅದೇ ನಮ್ಮ ಕಮ್ಯುನಿಟೀಸಲ್ಲಿ, ಹಳ್ಳಿಗಳಲ್ಲಿ ಅವ್ರಿಗೆ ಎಲ್ಲ ರೀತಿಯ ಪ್ರತಿಭೆಗಳಿರುತ್ತೆ. ಅದನ್ನು ಗುರುತಿಸಿ ಹೊರ ತರಲಿಕ್ಕೆ ಅವ್ರಿಗೆ ಎಲ್ಲ ಯಾವುದೇ ರೀತಿಯ ಅವಕಾಶಗಳಿರೋದಿಲ್ಲ. ಆ ಥರದನ್ನ ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡೋಕ್ಕೆ ನಮ್ಮ ಎಫ್ಸಿಲಿ ಕೂಡ ನಾವು ಕ್ರಮ ಕೈಗೊಂಡಿದ್ದೀವಿ. ಇದರಡಿಯಲ್ಲಿ ಈ ಥರ ಎಲ್ಲರನ್ನೂ ಎಜುಕೇಟ್ ಮಾಡುವಂಥದ್ದು, ಅಕಸ್ಮಾತ್ ಅವ್ರನ್ನ ಫೈನಾನ್ಷಿಯಲ್ ಸಪೋರ್ಟ್ ಇಲ್ಲ ಅಂದ್ರೆ ಫೈನಾನ್ಷಿಯಲ್ ಸಪೋರ್ಟ್ ಮಾಡುವಂಥದ್ದು, ಮಾರ್ಕೆಟಿಂಗ್ ಸಪೋರ್ಟ್ ಇಲ್ಲ ಅಂದರೆ ಮಾರ್ಕೆಟಿಂಗ್ ಸಪೋರ್ಟ್ ಮಾಡುವಂಥದ್ದು, ಈ ರೀತಿ ಎಲ್ಲ ವಿಂಗ್ಗಳಲ್ಲೂ ಕೆಲಸ ಮಾಡಲಿಕ್ಕೆ ನಾವು ಈ ಎಫ್ಸಿ ಸರ್ಕಲಲ್ಲಿ ನಾವು ಉದ್ದೇಶ ಹೊಂದ್ಕೊಂಡು, ಅದ್ರ ಜೊತೆಗೆ ನಾವು ಲಾಸ್ಟ್ ಇಯರ್ ಕೂಡ ಮಾಡಿದ್ವು, ಈ ವರ್ಷನೂ ಕೂಡ ಮಾಡ್ತಾ ಇದ್ವಿ, ಪ್ರತಿ ವರ್ಷನೂ ಇದನ್ನು ಹಮ್ಮಿಕೊಳ್ತಾ ಇದ್ವಿ. ಇದರಲ್ಲಿ ಒಟ್ಟು ನಾವು ಇದರಲ್ಲಿ ನಮ್ಮ ಇವರು ಬಾಲಗಂಗಾಧರ ಸ್ವಾಮೀಜಿಯವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಮ್ಮ ಅಲ್ಲ, ಸಾರಿ ಸಾರಿ ಸಾರಿ, ನಿರ್ಮಲಾನಂದ ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ.
ಅಲ್ಲ, ನಿರ್ಮಲಾನಂದ ಸ್ವಾಮೀಜಿ.
ಇದರ ಜೊತೆಗೆ ನಮ್ಮ ಒಕ್ಕಲಿಗರ ಇದರಲ್ಲಿ ದೇವೇಗೌಡರು ಮತ್ತು ಎಸ್.ಎಂ. ಕೃಷ್ಣ ಅವರು ಮುಂದಾಳತ್ವ ವಹಿಸಿ ಇದನ್ನ ಇನಾಗ್ರಲ್ ಫಂಕ್ಷನ್ ಕೂಡ ಬರ್ತಾ ಇದ್ದಾರೆ. ಎಲ್ಲ ಗೌಡಾಸ್ ಕಮ್ಯುನಿಟೀಸ್ ಮಿನಿಸ್ಟರ್ಸು, MLAs, MLSಗಳು ಎಲ್ಲರನ್ನೂ ಕರಿತಾ ಇದ್ದೀವಿ. ಅವರು ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಡಿ.ಕೆ. ಶಿವಕುಮಾರ್ ಅವರು ಇದ್ದಾರೆ. ಇಲ್ಲಿಂದ ಬಂದು ಇದೇ ರೀತಿ ನಮ್ಮ ಒಕ್ಕಲುತನದ, ನಮ್ಮ ಒಕ್ಕಲಿಗ ಕಮ್ಯುನಿಟೀಸಲ್ಲಿ ಆಹಾರ ಪದ್ಧತಿಗಳು ಯಾವ್ಯಾವುದು ಇದೆ, ಅದರದ್ದು ಕೃಷಿಗಳ ಮೇಳಗಳನ್ನು ಕೂಡ ಹಾಕ್ತಾ ಇದ್ದೀವಿ. ಮತ್ತು ಒಕ್ಕಲಿಗರು ಯಾರ್ಯಾರು ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ, ಅಷ್ಟೋ ಜನ ತುಂಬ ಮೇಲ್ಮಟ್ಟದಲ್ಲಿ ಈಗ ನಾವು ಗುರುತಿಸಿರೋದು ಒಂದು 10ರಿಂದ 15 ಜನ, 15% ಗುರುತಿಸಿದ್ದೀವಿ. ಇನ್ನೂ ಗುರುತಿಸ್ಲಿಕ್ಕೆ ಆಗ್ತಾ ಇಲ್ಲ. ಅವರು ಕೂಡ ನಮ್ಮ ಎಕ್ಸ್ಪೋದಲ್ಲಿ ಅವರ ಏನೇನು ಉತ್ಪಾದನೆ ರಂಗದಲ್ಲಿರ್ಬೋದು, ಬಿಲ್ಡರ್ ಕನ್ಸ್ಟ್ರಕ್ಷನ್ ರಂಗದಲ್ಲಿರ್ಬೋದು, ಎಜುಕೇಷನ್ ರಂಗದಲ್ಲಿರ್ಬೋದು, ಎಲ್ಲರೂ ಕೂಡ ಅವ್ರದ್ದೇ ಆದ ಸ್ಟಾಲ್ಗಳು ಹಾಕ್ತಾ ಇದ್ದಾರೆ. ಈ ರೀತಿ ಮಾಡಿ ಒಟ್ಟು 3 ದಿನದ ಕಾರ್ಯಕ್ರಮ ಹಮ್ಮಿಕೊಂಡು ಇದರಲ್ಲಿ ಭಾಗವಹಿಸ್ತಾ ಇದ್ದೀವಿ, ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಅದರಿಂದ ಇನ್ನು ಮುಂದೆ ಚೆನ್ನೈ ಮತ್ತು ಕೊಯಮತ್ತೂರು, ಕೃಷ್ಣಗಿರಿ, ಹೊಸೂರು, ತೇಣಿ ಮತ್ತು ಕಂಬಂ ಜಿಲ್ಲೆಗಳಿಂದ ಸುಮಾರು ನಮ್ಮ ಗೌಡಾಸ್ ಕಮ್ಯುನಿಟೀಸ್ನವರು ಅಲ್ಲಿ ಎಲ್ಲ ಇಂಡಸ್ಟ್ರಿ ಮಾಡಿದ್ದಾರೆ. ಅವರು ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಈ 3 ದಿನ ಸಮಾವೇಶ ಹೆಚ್ಚಿಗೆ ನಾವು ಒಂದು 20,000 ಜನ ಪ್ರತಿನಿಧಿಗಳು ಭಾಗವಹಿಸ್ತಾರೆ ಅಂತ ಅಂದಾಜು ಮಾಡಿದ್ದೇವೆ. ಈ ಲಾಂಛನ ಗಂಗವಾಡಿ 96,000 ರಾಜವಂಶದ ಲಾಂಛನವನ್ನು ಸಮಾವೇಶದ ಕೇಂದ್ರ ಆಕರ್ಷಣೆಯಾಗಿ ನಾವು ಬಳಸಲಾಗಿದೆ.
ಇಲ್ಲಿ ಗಂಗಾರಾಜರ.
ಸಮಾವೇಶದಲ್ಲಿ ಒಕ್ಕಲಿಗ ವ್ಯಾಪಾರಿಗಳ ಡಿಜಿಟಲ್ ಮಾರ್ಕೆಟ್ಗೆ ನಾವು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ. ಈಗ ಎಲ್ಲರೂ ಈಗ ಹೋಗಿ ಮನೆ ಮನೆ ತೀರ ಹೋಗಿ ಇದು ಮಾಡೋಕ್ಕಾಗಲ್ಲ. ಈಗ ಏನಿದೆ, ಡಿಜಿಟಲ್ ತುಂಬಾ ಇಂಪ್ರೂವ್ ಆಗಿರೋದ್ರಿಂದ ನಾವು ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ನಾವು ಅದನ್ನು ಕೂಡ ಲಾಂಚ್ ಮಾಡ್ತಾ ಇದ್ದೀವಿ. ಒಕ್ಕಲಿಗ ಉದ್ಯಮಿಗಳ ಜಾಲತಾಣ ಅಂತ ಹೇಳಿ ಅದನ್ನು ಒಂದು ಅವತ್ತು ಇದು ಮಾಡ್ತಾ ಇದ್ದೀವಿ, ಪ್ರೆಸೆಂಟ್ FC
FC ಅಂತ.
ಅಲ್ಲ, ಇದು ಕೃಷಿ ಉತ್ಪನ್ನಗಳಿಗೆ ಸೀಮಿತವಾಗಿ ಇದಿದೆಯಾ?
ಬೈ ಅಂತ. ಖಂಡಿತ.
ಕೃಷಿ ಉತ್ಪನ್ನಗಳಿಗೆ ಸೀಮಿತ.
ಕೃಷಿ ಉತ್ಪನ್ನಗಳಿಗೂ ಇಲ್ಲ ಇಲ್ಲ, ಅದಲ್ದೇನೆ ಇನ್ನು ಬೇರೆ ಬೇರೆ ಈಗ ಬಿಲ್ಡಿಂಗ್ ಮೆಟೀರಿಯಲ್ಸು ಎಲ್ಲ ಸಿಗುತ್ತೆ ನಿಮಗೆ.
ಹೌದು. ಅಲ್ಲಲ್ಲ, ಕೃಷಿ
ಫಾರ್
ಅಲ್ಲ ಮೇಡಮ್,
ಇರಲಿ.
ಎಕ್ಸಾಂಪಲ್
ಶಿಕ್ಷಣ, ಆರೋಗ್ಯ, ಅದರಲ್ಲೂ ನೀವು ಜನರಿಗೆ ಎಲ್ಪ್ ಮಾಡಬೇಕು ಅಂತ.
ಹೌದು. ಹೌದು.
ಯಾವ ರೀತಿ?
ಸರ್, ಈಗ ಎಕ್ಸಾಂಪಲ್ ಈಗ ಇದು ಮೊದಲಿಗೆ ಹೇಳೋದಾದ್ರೆ ಅಲ್ಲ, ವ್ಯವಸಾಯ.
ಎಜುಕೇಷನ್ನೇ ತಗೊಳ್ಳಿ, ವ್ಯವಸಾಯ ಬಿಡಿ,
ಈಗ
ಅಲ್ಲಲ್ಲ ಅಲ್ಲಲ್ಲ, ಅದಕ್ಕೇನೆ.
ಎಜುಕೇಷನ್.
ಎಜುಕೇಶನ್ ಒಂದು ನಿಮಿಷ ಹೇಳ್ತೀನಿ. ಎಜುಕೇಶನ್ ಅಂತ ಅಂದರೆ ಫಾರ್ ಎಕ್ಸಾಂಪಲ್ ಬುಕ್ಸ್ ಇರ್ಬೋದು, ನೀವು ಹೊರಗಡೆ ಮಾರುಕಟ್ಟೆ ದರಕ್ಕಿಂತನೂ ಕಡಿಮೆ ಸಿಗುತ್ತೆ.